ಗದಗ ಜಿಲ್ಲಾ ಮಾಜಿ ಸೈನಿಕರ ಸಂಘದ ವತಿಯಿಂದ ನೂತನ ಸೈನಿಕ ಸಮುದಾಯ ಭವನ ಹಾಗೂ ತರಬೇತಿ ಕೇಂದ್ರವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ಕೆ ಪಾಟೀಲ್ ಗದಗದಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಸುಬೇದಾರ ಗೋಳಯ್ಯ, ಮಾಜಿ ಅಧ್ಯಕ್ಷ ಹವಲ್ದಾರ್ ಗೂಳಯ್ಯ ಮಾಲಗತ್ತಿ ಮಠ, ಮಾಜಿ ಸೈನಿಕ ಕಮೋಡರ್ ಸಿಎಸ್ ಹವಲ್ದಾರ್, ಮಾಜಿ ಸೈನಿಕರ ಉಪಾಧ್ಯಕ್ಷ ಸುಧೀರ್ ಘೋರ್ಪಡೆ, ಸೊರಟೂರ ಓಂಕಾರೇಶ್ವರ ಮಠದ ಫಕೀರೇಶ್ವರ ಸ್ವಾಮೀಜಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ವೇಳೆ ಸಚಿವ ಎಚ್ಕೆ ಪಾಟೀಲ್ ಕಟ್ಟಡ ವೀಕ್ಷಿಸಿದರು.
ಸೈನಿಕ ಬಂಧುಗಳು, ನೀವೆಲ್ಲ
ಬಳಿಕ ಎಚ್ಕೆ ಪಾಟೀಲ್, ಈ ಬಾರಿಯ ಗಣರಾಜ್ಯೋತ್ಸವಕ್ಕೆ ದೊಡ್ಡ ಕಾರ್ಯಕ್ರಮ ನಡೆಸುವಂತೆ ಕರೆ ನೀಡಿದ ಅವರು, ದೇಶಕ್ಕೆ ಆಪತ್ತು ಎದುರಾದ ಸಂದರ್ಭದಲ್ಲಿ ಪ್ರಾಣದ ಹಂಗು ತೊರೆದು ದೇಶದ ಭದ್ರತೆಗೆ ತೊಡಗಿಸಿಕೊಳ್ಳುವ ಸೈನಿಕರ ಶ್ರಮ ಶ್ಲಾಘನೀಯ, ತ್ಯಾಗಕ್ಕೆ ಬೆಲೆ ಕಟ್ಟಲಾಗದು ಎಂದು ಹೇಳಿದರು.
ಬಟ್ ಭಾವನೆಯೊಳಗೆ ಭಾವನೆಯೊಳಗೆ in our emotional thinking, uh, Mister Havaldar, you are more equal than anybody because you are aware, you are aware that you will have to sacrifice your life, but still you stand on the border. The
ಸಾಹೇಬರು ಆಗಮಿಸಿ
ದೂರದರ್ಶನದೊಂದಿಗೆ ಹವಾಲ್ದಾರ್ ಗೂಳಯ್ಯ ಮಾಲಗತ್ತಿ ಮಠ, ಸಮುದಾಯ ಭವನದ ನಿರ್ಮಾಣಕ್ಕೆ ಮಾಜಿ ಸೈನಿಕರ ಕೊಡುಗೆ ಅಪಾರ, ಜೊತೆಗೆ ಸರ್ಕಾರದ ಸಹಾಯಧನ ಸೇರಿದಂತೆ ಒಟ್ಟು ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. ಯುವ ಸಮುದಾಯಕ್ಕೆ ತರಬೇತಿ ನೀಡುವ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಬೇಕು ಎನ್ನುವ ಕುರಿತು ತರಬೇತಿ ನೀಡಲಾಗುತ್ತಿದೆ ಎಂದರು.
ತರಬೇತಿಯನ್ನು ಕೊಡುವುದು ಹಾಗೂ ನಮ್ಮ ಮಾಜಿ ಸೈನಿಕರ ಹಾಗೂ ಸಮಾಜದಲ್ಲಿ ಕೆಲಸ ಮಾಡುವವರಿಗೆ ಸ ಒಂದು ಸಮುದಾಯ ಭವನ ಅವಶ್ಯಕತೆ ಇತ್ತು.